Hi guys, hi hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಎಸ್, ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಾನು ಡೈಲಿ ವ್ಲಾಗ್ಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಟೆನ್ ಡೇಸ್ ಸಕ್ಸಸ್ಫುಲಿ ವ್ಲಾಗ್ಸ್ನ ಹಾಕಿದ್ದೀನಿ, ಇನ್ಕ್ಲೂಡಿಂಗ್ ಇವತ್ತು ಲೆವೆಂತ್ ಡೇ ಅಂದ್ಕೊಳ್ತೀನಿ. ಸೊ ಎಷ್ಟೇ ಲೇಟಾಗಿ ಬಂದರೂ ವೀಡಿಯೋ ವ್ಲಾಗ್ ಆಗಲಿ ಅಥವಾ ರೆಸಿಪಿ ವಿಡಿಯೋ ಆಗಲಿ, ಟ್ವೆಲ್ ಓ ಕ್ಲಾಕ್ ಅಷ್ಟೊತ್ತಿಗೆ ಒಂದು ವೀಡಿಯೋ ಬರ್ತಾಯಿದೆ ಆ ಡೇಯಲ್ಲಿ. ಸೊ ನೋಡ್ತಾ ನಾನು ಹಿಂದಿನ ದಿನನೇ ವೀಡಿಯೋ ಎಡಿಟಿಂಗ್ ಎಲ್ಲ ಆಗಿತ್ತು ಅಂದರೆ ಲೆವೆನ್ ಓ ಕ್ಲಾಕಿಗೆ ಪ್ಲ ಪಬ್ಲಿಷ್ ಮಾಡ್ತಾ ಇದ್ದೀನಿ. ಸೊ ಅದೇನಾದರೂ ಆಗಲಿಲ್ಲ ಅಂದರೆ ನಾನು ಕೆಲಸಕ್ಕೆ ಹೋಗೋದ್ರಿಂದ ನನಗೆ ಕೆಲಸದಲ್ಲಿ ನಾನು ವಾಯ್ಸ್ ಓವರ್ ಕೊಡೋದು ಅದೆಲ್ಲ ಸಾಧ್ಯ ಇಲ್ಲ. ಆದಷ್ಟು ಅಕಸ್ಮಾತ್ ನಾನು ಮರ್ತೋಗಿದ್ದು ವಾಯ್ಸ್ ಓವರ್ ಎಲ್ಲ ಆಗಿತ್ತು, ಜಸ್ಟ್ ತಮ್ನೈಲೊಂದು ಎಡಿಟ್ ಆಗಿಲ್ಲ ಅಂತ ಅಂದಾಗ ಮಾತ್ರ ನಾನು ಎಡಿಟ್ ಮಾಡಿ ಒಂದು ಫೋರ್ ಅಥವಾ ಫೈವ್ ಓ ಕ್ಲಾಕಿಗೆ ವೀಡಿಯೋ ಬರುತ್ತೆ. ಅದಿಲ್ಲಾಂದರೆ ನೈನ್ ಓ ಕ್ಲಾಕ್ ಮೇಲೇ ವ್ಲಾಗ್ನ ಬರೋದು, ವ್ಲಾಗ್ ಆಗಲಿ ರೆಸಿಪಿ ವೀಡಿಯೋ ಆಗಲಿ ಬರೋದು ಗೈಸ್. ಸಮ್ಟೈಮ್ಸ್ ಏನಾಗುತ್ತೆ, ವೀಡಿಯೋನೇ ಇರಲ್ಲ, ಬರಬೇಕು, ಶೂಟ್ ಮಾಡಬೇಕು, ಆಮೇಲೆ ಎಡಿಟ್ ಮಾಡಬೇಕು, ಆಮೇಲೆ ತಮ್ಲೈ ತಮ್ನೇಲ್ ಮಾಡಿ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಲೇಟ್ ಆಗುತ್ತೆ. But within twelve o'clock ಅಷ್ಟೊತ್ತಿಗೆ ಒಂದು ವೀಡಿಯೋ ಅವತ್ತಿನ ದಿನದಲ್ಲಿ ಬಂದೇ ಬರ್ತಾಯಿದೆ, ಹತ್ತು ದಿವಸದಿಂದನೂ. ಸೊ ಕನ್ಸಿಸ್ಟೆನ್ಸಿಯಾಗಿ, ಬಟ್ ಟೈಮ್ ಕನ್ಸಿಸ್ಟೆನ್ಸಿ ಇಲ್ಲ, ನಾನೇ ಒಪ್ಕೊಳ್ತಾ ಇದ್ದೀನಿ. ಇದು ವಿಡಿಯೋ ಡೇ ಬೈ ಡೇ ಬರ್ತಾ ಇದೆ. ಸೊ ನಾನೀಗ ಏನು ಅನ್ಕೊತಾ ಇದ್ದೀನಿ ಅಂದರೆ ತರ್ಟಿ ಡೇಸ್ ಚಾಲೆಂಜ್ ಥರ ಫಸ್ಟ್ ತರ್ಟಿ ಡೇಸ್ ಕಂಪ್ಲೀಟ್ ಮಾಡೋಣ, ಆಮೇಲೆ if it is possible then ನಾನು ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಕಂಪ್ಲೀಟ್ ಮಾಡ್ತೀನಿ. ಯಾಕಂದರೆ ನೆಕ್ಸ್ಟ್ ಮಂತ್ ಹಬ್ಬಗಳಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಕಂಟಿನ್ಯೂ ವೀಡಿಯೋ ಬರೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಎಸ್, ಮತ್ತು ಏನಪ್ಪ ಅಂದರೆ ಸೀರೆಗಳು ಡೈಲಿ ವ್ಲಾಗ್ಸ್ ಬರ್ತಾಯಿದೆ, ಅದಕ್ಕೇನು ರೆಸ್ಪಾನ್ಸ್ ಅಷ್ಟೊಂದು ಇಲ್ಲ. ತಕ್ಕ ಮಟ್ಟಿಗೆ ರೆಸ್ಪಾನ್ಸ್ ಬರ್ತಾಯಿದೆ ಅಂದರೆ ಒಂದು ಹತ್ತು ವ್ಯೂಸು ಇಪ್ಪತ್ತು ವ್ಯೂಸು ಹೀಗೆ ಏನಂತಾರೆ ನೂರು ಕ್ರಾಸ್ ಮಾಡಿರೋ ಹಿಸ್ಟ್ರಿ ಇಲ್ಲ ಅನ್ನಂಗೆ ಆಗೋಗಿದೆ. ಎಸ್, I hope ಮುಂದಿನ ದಿನಗಳಲ್ಲಿ ವ್ಯೂಸ್ ಬರುತ್ತೆ. ನಾನು ಆಲ್ರೆಡಿ ಚಾನಲ್ ಓಪನ್ ಮಾಡಿ two thousand twenty two channel ನಾನು ಓಪನ್ ಮಾಡಿರೋದು, ಅಂದರೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರೋದು. ಸೊ ಆವಾಗಿಂದನೂ ಅಂದರೆ ನಾನು ಕನ್ಸಿಸ್ಟೆನ್ಸಿಯಾಗಿ ವೀಡಿಯೋ ಹಾಕ್ತಾ ಇರಲಿಲ್ಲ. ವ್ಲಾಗ್ಸ್ ಸ್ವಲ್ಪ ಕಡಿಮೆನೇ, ವೀಡಿಯೋಸು ಲಾಂಗ್ ವೀಡಿಯೋಸು, ಶಾರ್ಟ್ಸು ಸ್ವಲ್ಪ ಅಪ್ಲೋಡ್ ಮಾಡ್ತಾಯಿದ್ದೆ. ಅದು ಕನ್ಸಿಸ್ಟೆನ್ಸಿ ಬರೋದು ಮತ್ತೆ ಗ್ಯಾಪ್ ಆಗೋದು, ಏನಂತಾರೆ ಶಾರ್ಟ್ಸ್ ವೀಡಿಯೋನೇ ಮಾಡೋಕ್ಕೆ ಟೈಮ್ ಆಗ್ತಾಯಿರಲಿಲ್ಲ, ಹಾಗಾಗ್ಬಿಡ್ತಾಯಿತ್ತು. ಯಾಕಂದರೆ ಈಗ ಯೂಟ್ಯೂಬಿಂದ ನನಗೊಂದು ಅರ್ನಿಂಗ್ ಬರ್ತಾಯಿದೆ ಅಂದರೆ ನಾನು ಅಟ್ಲೀಸ್ಟು ಈ ಕಡೆ ಕೆಲಸ ಅದನ್ನೆಲ್ಲ ಸ್ಕಿಪ್ ಮಾಡಿ ನಾನು ವೀಡಿಯೋನ ಮಾಡಬಹುದು. ನನಗೆಲ್ಲೂ ಅರ್ನಿಂಗ್ ಇಲ್ಲ ಅಂದಾಗ ನನಗೆ ಕೆಲಸ ಅನ್ನೋದು ಇಂಪಾರ್ಟೆಂಟು. ಕೆಲಸಕ್ಕೆ ಹೋಗಿ ಬಂದು ಗ್ಯಾಪಲ್ಲಿ ವೀಡಿಯೋ ಮಾಡಿ ಹಾಕಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ.
ಇನ್ನು ಯಾವುದೇ ರೀತಿ ಅರ್ನಿಂಗ್ಸ್ ಬರ್ತಾಯಿಲ್ಲ ಗೈಸ್ ಯೂಟ್ಯೂಬಿಂದ. ಬಂದಂಥ ಟೈಮಲ್ಲಿ ಬೇಕಾದರೆ ನಾನು ಸ್ವಲ್ಪ ರೆಗ್ಯುಲರಾಗಿ ವೀಡಿಯೋಸ್ ಎಲ್ಲ ಸ್ಟಾರ್ಟ್ ಆಯಿತು, ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ನೋಡೋಣ ಮುಂದೆ ಹಾಗೆ ಕಂಟಿನ್ಯೂ ಆಗಲಿ ಅಂತ ಅಂದ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಹೆಚ್ಚೆಚ್ಚು ನನಗೆ ಏನಂತಾರೆ ಸಬ್ಸ್ಕ್ರೈಬರ್ಸು, ಫ್ಯಾಮಿಲಿಗಳು ಏನಂತಾರೆ ಆ್ಯಡ್ ಆದಷ್ಟು ನನ್ನ ಚಾನಲಲ್ಲಿ ನನ್ನ ವೀಡಿಯೋಸ್ ರೆಗ್ಯುಲರ್ ಆಗಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಫ್ಯಾಮಿಲಿನೂ ಇನ್ಕ್ಲೂಡ್ ಆಗ್ತಾರೆ. ಈಗ ಫ್ಯಾಮಿಲಿ ಸ್ವಲ್ಪ ಹಿಂದೆ ಇದ್ದಾರೆ. ನನ್ನ ಮಗಳು ಒಬ್ಬಳು ವೀಡಿಯೋದಲ್ಲಿ ಬರ್ತಾಳೆ, ಅವಳು ಕೂಡ ಒಳ್ಳೆ ಇಂಟ್ರೊಡಕ್ಷನ್ ಕೊಡ್ತಾಳೆ. ನಾನು ಹೆಂಗೆ ಮಾತಾಡ್ತೀನೋ ಹಂಗೆ ಎಲ್ಲ ಮಾತಾಡ್ತಾಳೆ, ವೀಡಿಯೋಗೆ ಸಪೋರ್ಟ್ ಮಾಡ್ತಾಳೆ. ಅವಳು ಕೂಡ ಚಿಕ್ಕವಳಾದ್ರೂ, ನಾಲ್ಕು ವರ್ಷದವಳಾದ್ರೂ ಅಷ್ಟೆಲ್ಲ ಮಾಡ್ತಾಳೆ. ಅವಳಿಗೂ ಇಷ್ಟ ವ್ಲಾಗ್ಸ್ ಮಾಡೋದಕ್ಕೆ, ಮಾತಾಡೋದಕ್ಕೆ ನಂತರ. ಮತ್ತು ನಮ್ಮ ಹಸ್ಬೆಂಡು, ನಮ್ಮಮ್ಮ ಅವರೇ, ನಮ್ಮಪ್ಪ ಅವರೆಲ್ಲ ಬರ್ತಾರೆ ಡೇ ಬೈ ಡೇ. ಒಂದೇನೋ ಒಂದು ಆಗ್ತಾಯಿದೆ ಅಂದಾಗ ಸಪೋರ್ಟ್ ಮಾಡ್ತಾರೆ. ಈಗ ಬಿಹೈಂಡ್ the scene ಅವ್ರು ನನಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ ಫ್ಯಾಮಿಲಿ. ಬಟ್ ಸೀನಲ್ಲಿ ಅವ್ರು ಕ್ಯಾಪ್ಚರ್ ಆಗಬೇಕಂದ್ರೆ ಅವ್ರಿಗೂ ನೋಡ್ತಾ ಇದ್ದಾರೆ, ನನ್ನ ಮಗಳು ಒಳ್ಳೆ ರೆಸ್ಪಾನ್ಸ್ ಮಾಡ್ತಾ ಬರ್ತಾಯಿದೆ, ನನ್ನ ಹೆಂಡ್ತಿಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ ಅಂದಾಗ ಅವ್ರಿಗೂ ಇಂಟ್ರೆಸ್ಟ್ ಬರುತ್ತೆ. ಏನೂ ರೆಸ್ಪಾನ್ಸ್ ಇಲ್ಲ ಅಂದರೆ ಖಾಲಿ ವಿಡಿಯೋ ಮಾಡ್ಕೊಂಡು ಕೂತ್ಕೊ ಅಂದರೆ ನಿಂಗೆ ಮಾಡೋಕ್ಕೆ ಕೆಲಸ ಇಲ್ವಾ ಅಂತಾರೆ. ಸೊ ಹಂಗಾಗಿ ಅವ್ರು ನಾನು ಇನ್ಕ್ಲೂಡ್ ಮಾಡ್ತಾ ಇಲ್ಲ. ಮಾಡ್ತೀನಿ ಅಂದರೆ ಮಾತಾಡಿ ಅದೆಲ್ಲ ಸ್ವಲ್ಪ ಕಡಿಮೆ. ಕ್ಯಾಪ್ಚರ್ ಮಾಡ್ಕೊತೀನಿ ವೀಡಿಯೋಸ್ನ. ಅವ್ರು ಇದ್ದರು ಅಂದರೆ ಅವ್ರನ್ನೇನು ಹೈಡ್ ಮಾಡಿ ವೀಡಿಯೋ ಮಾಡಲ್ಲ. ಆಲ್ಮೋಸ್ಟ್ ನಾನು ಕ್ಯಾಪ್ಚರ್ ಮಾಡೋ ಸಂಜೆ ಬರೋಷ್ಟೊತ್ತಿಗೆ ಯಾರೂ ಇರೋಲ್ಲ, ಕೆಲ್ಸಕ್ಕೆ ಹೋಗಿರ್ತಾರೆ, ನಮ್ಮಮ್ಮ ಪಕ್ಕದ ಮನೇಲಿ ಇರ್ತಾರೆ. ಅವ್ರು ಹಿಂಗೆ ಬರ್ತಾರೆ, ಹಿಂಗೆ ಹೋಗ್ತಾರೆ, ಹಿಂಗೆ ಬರ್ತಾರೆ, ಹಿಂಗೆ ಹೋಗ್ತಾರೆ. ಇದ್ದರೆ ಅವ್ರನ್ನೂ ಕ್ಯಾಪ್ಚರ್ ಮಾಡ್ತೀನಿ. ಮೊನ್ನೆ ಮೆಟ್ರೋಗೆ ಹೋದಾಗ ನಮ್ಮಮ್ಮಂದು ವೀಡಿಯೋ ಕ್ಯಾಪ್ಚರ್ ಮಾಡಿ, ಅಂದರೆ ಅವ್ರ ಜೊತೆಗೆ ನಾನು ಹೋಗ್ತಾ ಇರೋದು ಎಲ್ಲ ಹಾಕಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರ್ಯಾರು ನೋಡಿಲ್ಲ ಹೋಗಿ ನೋಡ್ಕೊಬನ್ನಿ. ನಿಮ್ಮೆಲ್ಲರ ಸಪೋರ್ಟ್ ತುಂಬ ಇಂಪಾರ್ಟೆಂಟ್. ಮತ್ತು ಸ್ಯಾರಿ ಬಿಸ್ನೆಸ್ ಹೇಗೆ ನಡೀತಾ ಇದೆ ಅಂತ ಯಾರಿಗಾದ್ರು ಡೌಟ್ಸ್ ಇದ್ದರೆ, ಈಗ ಇನ್ಸ್ಟಾಗ್ರಾಮಲ್ಲಿ ಜಸ್ಟ್ ಹಿಂಗೆ ಸ್ಕ್ರೋಲ್ ಮಾಡುವಾಗ ವೀಡಿಯೋ ನೋಡಿರ್ತಾರೆ, ಏನು ಆರ್ಡ್ರ್ ಬರ್ತಾ ಇದೆಯಲ್ವಾ ಇವಳಿಗೆ, ಎಲ್ಲ ಇವರೇ ಆಗೋದ್ರು ಯೂಟ್ಯೂಬರ್ಸ್ ಎಲ್ಲ. ಈಗ ಯಾರು ನೋಡಿದ್ರು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡು, ಸ್ಯಾರಿ ಬಿಸ್ನೆಸ್ ಮಾಡು, ಯೂಟ್ಯೂಬ್ ಚಾನಲ್ ಓಪನ್ ಮಾಡು, ಸ್ಯಾರಿ ಬಿಸ್ನೆಸ್ ಮಾಡು, ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡು, ಸ್ಯಾರಿ ಬಿಸ್ನೆಸ್ ಮಾಡು ನಮಗಿದೆ. ನಾನೇನು ಹೊಸಬ್ಳಲ್ಲ ಯೂಟ್ಯೂಬ್ ಫೀಲ್ಡಿಗೆ. ನಂದು ಮೇಯ್ನ್ ಇದ್ದಿದ್ದು ಬರೀ ಯೂಟ್ಯೂಬಿಗೆ. ನಂದು ಇನ್ಸ್ಟಾಗ್ರಾಮ್ ಅದೆಲ್ಲ ನನಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಟಿಕ್ಟಾಕ್ ಯಾವಾಗ ಬ್ಯಾನ್ ಆಗೋಯ್ತಲ್ವ ಅವಾಗ ವೀಡಿಯೋಸ್ ಮಾಡ್ತಾಯಿದ್ದೆ ನಾನು, ಬಟ್ ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಬಟ್ ನಂದೆಲ್ಲ ಇದ್ದಿದ್ದಂದರೆ ಯೂಟ್ಯೂಬು, ಫುಡ್ಡು, ಹೊರಗಡೆ ಹೋಗಿ ಟೇಸ್ಟ್ ಮಾಡಿ, ಮತ್ತು ಅದೆಲ್ಲ ತುಂಬ ಜನಗಳು ಜಾಸ್ತಿ ಆದಂಗೆ ಈಗ ನಾವು ಹೋಗ್ತೀವಿ ಅಂದರೆ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ವಿತೌಟ್ ಇನ್ವೆಸ್ಟ್ಮೆಂಟ್ ಫುಡ್ ಬ್ಲಾಗಲ್ಲೆಲ್ಲ ತುಂಬ ಕಷ್ಟ. ಸೊ ಸರಿ ಅಂತ ಹೇಳಿ ಆ್ಯಕ್ಚುಲಿ ಬಿಸ್ನೆಸ್ ಹಾಕಿರೋದು ಬಂದು ಮನೆ ಹತ್ರ ಸೇಲ್ ಮಾಡೋದು, ಈ ಥರ ಆನ್ಲೈನಲ್ಲಿ ಕೂಡ ಸೇಲ್ ಮಾಡಬೇಕು. ಬಟ್ ಯಾವುದೇ ರೀತಿ ರೆಸ್ಪಾನ್ಸ್ ತುಂಬ ಕಡಿಮೆ ಬರ್ತಾಯಿದೆ.
ಹೊಸದಾಗಿ ಏ ಬಿಡಪ್ಪ ಎಲ್ಲ ಯೂಟ್ಯೂಬರ್ಸು ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದಾರೆ, ಅವ್ರದ್ದು ಅಷ್ಟು ಬಿಸ್ನೆಸ್ ಆಗ್ತಾಯಿದೆ, ಇವರು ಇಷ್ಟ ಆಗ್ತಾಯಿದೆ ಅಂತ ಹೇಳ್ತಾ ಇದ್ದಾರೆ, ಇವರು ಆರ್ಡರ್ ಡಿಸ್ಪ್ಯಾಚ್ ಆಯಿತು ಅಂತ ಹೇಳ್ತಾರೆ. ಈಗ ನಾನೇ ಆಗಲಿ ಒಂದು ಮೂರು ನಾಲ್ಕು ಪ್ಯಾಕಿಂಗ್ ವೀಡಿಯೋ ಹಾಕಿದ್ದೀನಿ, ಅದು ನನಗೆ ಆನ್ಲೈನಿಂದ ಬಂದಿದೆಯಾ ಇಲ್ಲ ನನಗೆ ಪರಿಚಿತವರಿಂದ ಬಂದಿದೆಯಾ ಅದು ಗೊತ್ತಿಲ್ಲ ನಿಮಗೆ. ನೀವೇನು ಅಂದ್ಕೊತೀರಾ, ಇವರು ಆನ್ಲೈನಲ್ಲಿ ಆರ್ಡ್ರ್ ಬರ್ತಾಯಿದೆ ಹಾಗಿದ್ರೆ ಇವ್ರದ್ದು ಕ್ಲಿಕ್ ಆಯಿತು. ಈಗ ಹೊಸ ಹೊಸದವ್ರನ್ನ ನಾನು ಹೇಳ್ತಾ ಇರೋದು, ತುಂಬ ಚೆನ್ನಾಗಿ ಆರ್ಡರ್ಸ್ ಬರೋರಾಗಲಿ ಇಲ್ಲ ತುಂಬ ದಿವಸದಿಂದ ಇನ್ಸ್ಟಾಗ್ರಾಮಲ್ಲಿ ಚೆನ್ನಾಗಿ ಫಾಲೋವರ್ಸ್ ಇಟ್ಕೊಂಡು ಬಂದಿರೋರು ಅವ್ರ ಬಗ್ಗೆ ಮಾತಾಡ್ತಾನೆ. ನ್ಯೂ ನ್ಯೂ ಆಗಿ ಯಾರ್ಯಾರು ಸ್ಟಾರ್ಟ್ ಮಾಡ್ತಾಯಿದ್ರು ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾಕಂದರೆ ತುಂಬ ಕಷ್ಟ ಇದೆ ಸರ್ವೈವ್ ಆಗೋದು. ನಾನೀಗ ಬಿಸ್ನೆಸ್ಸಿಗೆ ಇನ್ವೆಸ್ಟ್ ಮಾಡಿದ್ದೀನಿ. ನಂದು ಒಂದು ಏನಂತಾರೆ ಖುಷಿ ಅಂತಂದರೆ ಮನೆ ಹತ್ರ ನನಗೆ ಸ್ವಲ್ಪ ಬಿಸ್ನೆಸ್ ಆಗ್ತಾಯಿದೆ, ನೀವು ಬಂದಿದ್ದೆಲ್ಲ ಹೋಗ್ತಾ ಇದೆ ಅನ್ನೋ ಥರ ಅಲ್ಲ, ತಕ್ಕ ಮಟ್ಟಿಗೆ ಏನೂ ಸೇಲಿಲ್ಲ ಅನ್ನೋದಕ್ಕಿಂತ ಒಂದು ರೇಂಜಿಗಾದರೂ ಸೇಲ್ ಆಗ್ತಾ ಇದೆ. ಬಟ್ ಆನ್ಲೈನಿಂದ ಗೈಸ್ ಇವತ್ತವರೆಗೂ ಸಿಂಗಲ್ ಆರ್ಡರ್ ಕೂಡ ಬಂದಿಲ್ಲ, not even single order. Enquiries ಬಂದಿದೆಯಾ ಇಲ್ವಾ ಅಂದರೆ ಹೌದು, ಎಂಕ್ವೈರೀಸ್ ಬಂದಿದೆ, ಮೂರು ನಾಲ್ಕು ಎಂಕ್ವೈರಿ ಬಿಟ್ಟರೆ ಒಂದು ಆರ್ಡರ್ ಕೂಡ ಬಂದಿಲ್ಲ, ಒಂದು ಆರ್ಡರ್ ಕೂಡ ಕನ್ಫರ್ಮ್ ಆಗಿಲ್ಲ. ಎಂಕ್ವೈರಿ ಮಾಡ್ತಾರೆ, ಅಲ್ಲಿಗಲ್ಲೇ ಬಿಡ್ತಾ ಇದ್ದಾರೆ ಒಂದು ಮೂರು ನಾಲ್ಕು ಜನ. ಇನ್ನೊಂದಷ್ಟು ಜನ ಹೇಗೆ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ವರ್ಕೌಟ್ ಆಗ್ತಾ ಇದೆಯಾ ನಿಮಗೆ ಅಂತ ಕೇಳ್ತಾರೆ. ಆನ್ಲೈನ್ ನಂಬ್ಕೊಂಡು ಬಿಸ್ನೆಸ್ ಹಾಕಿದ್ರೆ ಗೋವಿಂದ ಈಗ ಸುಮ್ಮನೆ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಏನು ಇವಳು ಮಾಡ್ತಾವಳೆ ನನಗೆ ಹೇಳೋಕೆ ಬರ್ತಾವಳೆ ಇವಳು ಅಂತ ಅನ್ಕೋಬೇಡಿ. ಯಾಕಂದರೆ ಎಲ್ಲೋ ಅಲ್ಪ ಸ್ವಲ್ಪ ಎತ್ತಿಟ್ಟಿರೋ ದುಡ್ಡನ್ನ ತೊಗೊಂಡೋಗಿ ಕೂಡಿಸಿಟ್ಟಿರೋ ದುಡ್ಡನ್ನ ಮನೆಯಲ್ಲಿ ಏನೋ ಒಂದು ಕಷ್ಟಕ್ಕಾಗುತ್ತೆ ಅಂತ ಎತ್ತಿಟ್ಟಿರೋ ದುಡ್ಡನ್ನ ನಾವು ಬಂಡವಾಳ ಹಾಕಿ ಇನ್ವೆಸ್ಟ್ ಮಾಡಿಬಿಡ್ತೀವಿ. ಸಂಹೋ ಅದು ವ್ಯಾಪಾರ ಆದರೆ ಓಕೆ, ದೇವ್ರ ದಯೆಯಿಂದ. ಆಗಲಿಲ್ಲ ಅಂದರೆ ಆವಾಗ ಆಗೋದಿರುತ್ತಲ್ಲ, ಅದು ತುಂಬ ಕಷ್ಟ ಇದೆ ಅಲ್ಲಿಂದ ಸರ್ವೈವ್ ಆಗೋದು. ಹುಚ್ಚಿಡ್ದಂಗಾಗುತ್ತೆ ಒಂದೊಂದು ಸತಿ ನನಗೇನೆ. ಆ ಬಟ್ಟೆ ನೋಡ್ತಾ ಇದ್ದಷ್ಟು ನಮಗೆ ಅದೇನೋ ಅಂತಾರಲ್ಲ, ಹುಚ್ಚು ಕೆರಳುತ್ತೆ ಅಂತಾರಲ್ಲ, ಆ ಥರ ಫೀಲ್ ಆಗುತ್ತೆ. ಮನೆ ಹತ್ರ ನನಗೆ ಸ್ವಲ್ಪ ಮಟ್ಟಿಗೆ ಬಿಸ್ನೆಸ್ ಆಗ್ತಾ ಇರೋದ್ರಿಂದ ಹೊಡೆತ ಬಿದ್ದಿಲ್ಲ, ಬಟ್ ಇನ್ವೆಸ್ಟ್ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಯಾಕೆಂದರೆ ಮನೆ ಹತ್ರ ರೆಸ್ಪಾನ್ಸ್ ಚೆನ್ನಾಗಿತ್ತು. ಈಗ ಮೇ ಬಿ ಆಷಾಢ ಅಂತ ಸ್ವಲ್ಪ ಸೇಲ್ ಡಲ್ ಆಗಿದೆ, ಶ್ರಾವಣದಲ್ಲಿ ಮತ್ತೆ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಯಾಕೆ ವೀಡಿಯೋಸ್ ಹಾಕ್ತಾಯಿಲ್ಲ, ನೀವು ಹಾಕ್ಬೋದಿತ್ತಲ್ಲ ಸ್ಯಾರಿ ವೀಡಿಯೋಸ್ ಅಂತಂದರೆ, ಗೈಸ್ ಇರೋದೊಂದು ನಲ್ವತ್ತು ಸೀರೆ ಇರ್ಬೋದು, ತಿರುಗಿಸಿ ಮಲಗಿಸಿ ತಿರುಗಿಸಿ ಮಲಗಿಸಿ ಎಷ್ಟಂತ ವೀಡಿಯೋ ಹಾಕೋದು. ಏನಾದರೂ ರೆಸ್ಪಾನ್ಸ್ ಬಂದರೆ ವೀಡಿಯೋ ಹಾಕ್ಬೋದು, ಏನೂ ರೆಸ್ಪಾನ್ಸ್ ಬರ್ತಾ ಇಲ್ಲ.
ಹೆಂಗಾಗತ್ತೆ ಅಂದರೆ, ಈಗ ನಾನು ಅದೇ ಸೀರೆ ಓಪನ್ ಮಾಡು, ವೀಡಿಯೋ ಮಾಡು, ಹಾಕು, ಎಲ್ಲ ಸ್ಯಾರಿ ಓಪನ್ ಮಾಡಿದ್ರೆ ಸ್ಯಾರಿ ಹಾಳಾಗ್ತವೆ. ಸುಮ್ಮನೆ ನಾವೆಲ್ಲದನ್ನು ಓಪನ್ ಮಾಡ್ಕೊಂಡು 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 ವೀಡಿಯೋ ಮಾಡ್ಕೊತ ಹೋದರೆ ಆ ಫೋಲ್ಡಿಂಗ್ ಬರಲ್ಲ. ತಗೊಳ್ಳೋರು ಯಾರು ಆಲ್ರೆಡಿ ಓಪನ್ ಮಾಡಿದ್ದಾರೆ, ಯಾರಿಗೋ ಕೊಟ್ಟಿದ್ರು ಏನೋ ರಿಟರ್ನ್ ತಂದು ಆ ಥರ ಬಂದ್ಬಿಡುತ್ತೆ. ಮನೆ ಹತ್ರ ಡೈರೆಕ್ಟಾಗಿ ಬಂದು ನೋಡೋರಿಗೆ ವೀಡಿಯೋ ಮಾಡೋಕ್ಕೆ ಓಪನ್ ಮಾಡಿದ್ದಾರೆ ಅದೆಲ್ಲ ಇಷ್ಟ ಆಗಲ್ಲ. ಇನ್ನು ಕೆಲವೊಬ್ಬರು ದೇವರಿಗೆ ಅಂತ ತಗೊಳ್ಳೋರು, ನಾವು ಮೈ ಮೇಲೆ ಹಾಕ್ಕೊಂಡು ಕೊಟ್ಟರೆ ಅದು ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ ನನಗೆ. ಸೊ ಹಾಗಾಗಿ ನಾನು ಜಾಸ್ತಿ ಸ್ಯಾರೀಸ್ನ ಓಪನ್ ಮಾಡಲ್ಲ. ಕವರಿಂದ ಓಪನ್ ಮಾಡಿ ತೋರಿಸ್ತೀನಿ ಬಿಟ್ಟರೆ ನಾನು ಫುಲ್ ಸ್ಯಾರಿ ಎಲ್ಲ ಓಪನ್ ಮಾಡೋದು ರೇರ್, ತುಂಬ ಕಡಿಮೆ. ಇಲ್ಲ ನನಗೆ ಗೊತ್ತಿರೋ ತುಂಬ ಫ್ರೆಂಡ್ಸು, ಕ್ಲೋಸ್ ಫ್ರೆಂಡ್ಸ್ ಸ್ಯಾರೀಸ್ ಯಾರಾದರೂ ಇದು ನನಗೆ ಬೇಕು ಅಂದಿದ್ರೆ ಅವ್ರ ಸ್ಯಾರೀಸ್ನ ಓಪನ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಡ್ಯಾಮೇಜ್ ಇದೆಯೋ ಚೆಕ್ ಮಾಡಬೇಕಾಗುತ್ತಲ್ಲ, ಹಾಗಾಗಿ ಓಪನ್ ಮಾಡೋದ್ರಿಂದ ಒಂದು ವೀಡಿಯೋ ಮಾಡ್ಕೊತೀನಿ. ಬಿಟ್ಟರೆ ಹೊರಗಿನವ್ರಿಗೆ ಸೇಲ್ ಮಾಡಬೇಕಂದ್ರೆ ಕಷ್ಟ ಆಗುತ್ತೆ ಆ ಥರ ಎಲ್ಲ ಓಪನ್ ಮಾಡಿ ಸೇಲ್ ಮಾಡೋದು. ಹಾಗಾಗಿ ನಾನು ಸ್ವಲ್ಪ ವೀಡಿಯೋ ಕಡಿಮೆ ಹಾಕ್ತಾಯಿದ್ದೀನಿ. ಸೇಮ್ ಸೇಮ್ ಸ್ಯಾರಿನೇ ಅದನ್ನೇ ಹಾಕ್ತಾರೆ, ಎಷ್ಟಂತ ವೀಡಿಯೋ ಹಾಕ್ತಾಳೆ ಅನ್ನೋ ಥರ ಆಗ್ಬಿಡುತ್ತೆ. ಈಗ ಮತ್ತೆ ಬ್ಯಾಕ್ ಟು ಪೆವಿಲಿಯನ್ ಅನ್ನೋ ಥರ ನಾಳೆಯಿಂದ ಎಷ್ಟು ನನ್ನ ಹತ್ರ ಇರೋದಷ್ಟೇ ಸೇಲ್ ಮಾಡೋಕ್ಕಾಗೋದು. ಯಾರೋ ಒಬ್ಬರು ತೊಗೊಳ್ತಾರೆ ಅಂತ ನಾವು ಹತ್ತು ಸೀರೆಗೆ ಬಂಡವಾಳ ಹಾಕಿ ತರೋಕ್ಕಾಗಲ್ಲ. ಸೊ ಇರೋ ಡಿಸೈನ್ಸ್ ಫಸ್ಟ್ ಸೇಲ್ ಆಗಲಿ, ಆಮೇಲಿಂದ ಹೊಸ ಸ್ಟಾಕ್ನ ಇನ್ವೆಸ್ಟ್ ಮಾಡ್ತೀವಿ. ಸೊ ಇರೋದ್ರ ಮೇಲೆ ಮತ್ತೆ ಹೊರೆ ಹಾಕ್ಕೊಳಕ್ಕಾಗಲ್ಲ. ಹಾಗಾಗಿ ನೀವು ಯಾರಾದ್ರು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡಬೇಕು, ಇವಳೇನು ಇವಳು ನೆಗೆಟಿವ್ ಆಗಿ ಇರ್ತಾ ಇದ್ದಾಳೆ ಅಂತ ಥಿಂಕ್ ಮಾಡಬೇಡಿ, ಮಾಡಿ. ನಿಮ್ಮ ಏರಿಯಾದಲ್ಲಿ ನೀವು ತುಂಬ ವರ್ಷಗಳಿಂದ ಇದ್ದು ಎಲ್ಲ ಪರಿಚಯ ಇದ್ದಾರೆ, ನಾನು ಸೀರೆ ಹಾಕಿದ್ದೀನಿ ಅಂದರೆ ಬಂದು ತಗೊಳ್ತಾರೆ ಅನ್ನೋದಿದ್ದರೆ ಖುಷಿಯಾಗಿ ಮಾಡಿ, ನಮಗೂ ಖುಷಿನೇ, ನೀವು ಬೆಳೀರಿ, ಒಳ್ಳೇದಾಗಲಿ. ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ತಂದ ಹತ್ತು ಸಾವಿರ ಬಂಡವಾಳ ಹಾಕಿ ತಂದ್ಬಿಟ್ಟು ಕೂತ್ಕೊಂಡು ಕಣ್ಮುಂದೆ ಹತ್ತು ಸಾವಿರ ಹತ್ತು ಸಾವಿರ ಅಲ್ಲಿ ಹಾಕ್ಬಿಟ್ಟಿದ್ದೀವಿ ಅನ್ನೋದು ಆಗ್ಬಾರ್ದು. ನಂದಿನ್ನೂ ಅಲ್ಲಿ ಸ್ಯಾರೀಸ್ ನೀವು ನೋಡ್ತಾ ಇರ್ಬೋದು, ಅಲ್ಲೆಲ್ಲ ಹಂಗೆ ಇದೆ, ಈ ಕಡೆ ಆ ಕಡೆ ಎಲ್ಲ. ಸಮ್ಮ ಒಂದು ನಾನು ಆಲ್ರೆಡಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಒನ್ ಮಂತ್ ಆಯಿತು, ಒನ್ ಮಂತ್ ಮೇಲೇ ಆಗಿದೆ. ಒಂದು ಫಿಫ್ಟೀನ್ ಡೇಸಿಂದ ಒಂದು ಚೂರು ಬಿಸ್ನೆಸ್ ಇಲ್ಲ. ಆಷಾಢ ಸ್ಟಾರ್ಟ್ ಆಗಿದೆ, ನಾನು ಫುಲ್ ಡೌನ್ ಆಗೋಗಿದೆ, ಫುಲ್ ನಿಲ್ಲೇ ಡೌನು ಅಲ್ಲ ನಿಲ್ಲಾಗೋಗಿದೆ. ಅದು ಮತ್ತೆ ಪಿಕಪ್ ಆಗಬೇಕು. ಸೊ ನೋಡೋಣ, ಲೈವಲ್ಲಿ ಒಂದು ಎರಡು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ, ಹೇಗೆ ರೆಸ್ಪಾನ್ಸ್ ಬರುತ್ತೆ ಅಂತ ಗೊತ್ತಿಲ್ಲ. ಮೇಯ್ನಾಗಿ ಫಾಲೋವರ್ಸ್ ಸಬ್ಸ್ಕ್ರೈಬರ್ಸ್ ಕಡಿಮೆ ಇದ್ದಾರೆ ಗೈಸ್, ಲೈವ್ ಮಾಡಿದ್ರು ವೇಸ್ಟ್. ಅದರಲ್ಲೂ ಯೂಟ್ಯೂಬ್ನ ನಂಬ್ಕೊಂಡು ನಾವು ಲಕ್ಷ ಲಕ್ಷ ಬಂಡವಾಳ ಹಾಕಿ ಸೀರೆ ಮೇಲೆ ಕೂತ್ಕೊಂಡ್ವಿ ಅಂದರೆ, ನಾವು ಯೂಟ್ಯೂಬಲ್ಲಿ ನಾನೀಗ ಮೂರು ವರ್ಷದಿಂದ ಸೈಕಲ್ ಹೊಡಿತಾ ಇದ್ದೀನಿ ಯೂಟ್ಯೂಬಲ್ಲಿ. ಅದು ಕ್ಲಿಕ್ ಆಗಬೇಕಂದ್ರೆ ತುಂಬ ಕಷ್ಟ ಇದೆ. ಯಾರು ಕೆಲವೊಬ್ರದ್ದು ಲಕ್ಕು ಗೈಸ್, ಏನಾದರೂ ಒಂದು ಪಾಯಿಂಟ್ ಇಟ್ಕೊಂಡು ವೀಡಿಯೋ ಮಾಡಿರ್ತಾರೆ, ಅದರಿಂದ ಅವರು ಏನಂತಾರೆ ವ್ಯೂಸ್ ಬರೋ ಚಾನ್ಸಸ್ ಇರುತ್ತೆ. ನಮ್ಮದೆಲ್ಲ ಏನ ಇನ್ನೂ ಒಂದು ಏನಪ್ಪ ಅಂದರೆ ವೀಡಿಯೋ ಕ್ವಾಲಿಟಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಐಫೋನ್ ಆ ಥರದ್ರಲ್ಲೆಲ್ಲ ವೀಡಿಯೋ ಮಾಡಿದ್ರೆ ತುಂಬ ಚೆನ್ನಾಗಿ ಕ್ಲಾರಿಟಿ ಬರುತ್ತೆ. ಆ ಕ್ಲಾರಿಟಿ ವೀಡಿಯೋ ತಮ್ನೇಲು ಫೋಟೋ ತೊಗೊಂಡಿರ್ತಾರೆ, ಆ ತಮ್ನೇಲು ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ನಮ್ಮದೆಲ್ಲ ಆ್ಯಂಡ್ರಾಯ್ಡ್ ಫೋನು, ಒಂದು ಕಡೆ ನಾಯ್ಸ್ ಇರುತ್ತೆ, ಇನ್ನೊಂದು ಕಡೆ ಚೆನ್ನಾಗಿ ಬರುತ್ತೆ. ಎಲ್ಲ ಕಡೆ ಹೋಗಿದ್ದ ಕಡೆ ಎಲ್ಲ ರಿಂಗ್ ಲೈಟ್ ಎತ್ಕೊಂಡು ಹೋಗೋಕ್ಕಾಗಲ್ಲ, ವೀಡಿಯೋ ಅಷ್ಟು ಕ್ಲಾರಿಟಿ ಬರಲ್ಲ. ಹಾಗಾಗಿ ಸ್ವಲ್ಪ ಅಲ್ಲಲ್ಲಲ್ಲಿ ನಮ್ಮ ವೀಡಿಯೋಗೆ ಸಾರಿ ಗೈಸ್ ಕ್ವಾಲಿಟಿ ಅನ್ನೋದು ಕಡಿಮೆ ಆಗುತ್ತೆ. ಇದೆಲ್ಲ ಪ್ರಾಬ್ಲಮ್ಮು. ಸೊ ಇನ್ನು ಮುಂದೆ ಸ್ಯಾರೀಸ್ ವೀಡಿಯೋಸು ಬರುತ್ತೆ, ವ್ಲಾಗ್ಸ್ ಕೂಡ ಬರುತ್ತೆ, ನಿಮ್ಮ ಸಪೋರ್ಟ್ ಬೇಕು. ಸೊ ಜಸ್ಟ್ ಇಂಟ್ರೊಡಕ್ಷನ್ ಮತ್ತು ಹೇಗೆ ನಡೀತೈತೆ ನನ್ನ ಸ್ಯಾರಿ ಬಿಸ್ನೆಸ್ಸು, ಯೂಟ್ಯೂಬಲ್ಲಿ ಏನೇನು ಆಗ್ತಾಯಿದೆ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಟೆನ್ ಡೇಸ್ ವೀಡಿಯೋ ಹಾಕ್ತೀವಿ ಅಂದರೆ ಅದು ಈಸಿ ಆದಂಥ ವಿಷಯ ಅಲ್ಲ. ಮನೇಲಿರೋರ್ಗೆ ಹೇಗೋ ಏನೋ ಗೊತ್ತಿಲ್ಲ, ನಾವು ಕೆಲ್ಸಕ್ಕೆ ಹೋಗಿ ಬರೋದ್ರಿಂದ ಈ ಕಡೆ ಕೆಲ್ಸಕ್ಕೆ ಹೋಗಿಲ್ಲ ಅಂದರೆ ಹೊಟ್ಟೆಗಿರಲ್ಲ. ಹಾಗಂತ ಅದೊಂದನ್ನೇ ನಂಬ್ಕೊಂಡು ಇಟ್ ಇದು ಇರೋಕ್ಕೂ ಆಗಲ್ಲ. ಕೆಲಸ ಇವತ್ತಿರುತ್ತೆ ನಾಳೆ ಹೋಗುತ್ತೆ ಗೈಸ್, ಗ್ಯಾರಂಟಿ ಅಂತ ನಾವು ಹೆಂಗೆ ಇಟ್ಕೊಳಕ್ಕಾಗತ್ತೆ, ಹೌದಲ್ವಾ? ಸೊ ಹಂಗಾಗಿ ನಮ್ಮದು ಅಂತ ಏನಾದರೂ ಒಂದು ಕೈಯಲ್ಲಿ ಸ್ವಂತ ದುಡಿಮೆ ಅನ್ನೋದು ಇರಬೇಕು. ಬೇರೆಯವ್ರ ಕೈಯಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಆಲ್ ಆಫ್ ಸಡನ್ ಏನಾದರೂ ಇನ್ಸಿಡೆಂಟ್ ಆಯಿತು ಅಂದರೆ ತೆಗಿತಾರೆ ಇಮಿಡಿಯೇಟಾಗಿ ಕೆಲಸದಿಂದ, ನೀನು ಹೋಗು ಅಂದ್ಬಿಟ್ಟು. ಯಾವ ಒಂದು ಹುಡುಗಿ ಹೆಣ್ಮಕ್ಳಾದರೂ ಸರಿ ಗಂಡ್ಮಕ್ಳಾದರೂ ಸರಿ, ಅದ್ರದ್ದು ಅನ್ನೋದು ಋಣ ಇರೋರ್ಗೆ ಮಾತ್ರ ತಿನ್ನೋಕ್ಕಾಗೋದು. ಸೊ ಅದಕ್ಕೋಸ್ಕರ ಒಂದು ಬಿಸ್ನೆಸ್ಸು, ನಾವು ಈ ಬಿಸ್ನೆಸ್ಸಿಗೆ ಏನು ಹೊಸದಲ್ಲ, ನಾವೆಲ್ಲ ಮುಂಚೆಯಿಂದ ಬಿಸ್ನೆಸ್ ಫೀಲ್ಡಿಂದನೇ ಬಂದಿರೋದು. ನಮ್ಮದು ಸ್ಯಾಲ್ರಿ ಬೇಸಿಸ್ ಕೆಲಸ ಅಂದರೆ ನಾನು ಒಬ್ಬಳೇ ಮಾಡ್ತಾ ಇರೋದು. ನಮ್ಮ ಅಪ್ಪ ಅವ್ರದ್ದು ಬಿಸ್ನೆಸ್ಸು ಈ ಥರದ್ರಲ್ಲೇ ಬಂದಿರೋದು, ನಮ್ಮ ಅತ್ತೆಯವರು ಬಿಸ್ನೆಸ್ಸೇನೆ. ಸೊ ಹಾಗಾಗಿ ನಾವು ಮಾಡಿರೋದು, ಇಲ್ಲಾಂದರೆ ನಾನು ಕೈ ಹಾಕೋಕ್ಕೆ ಹೋಗ್ತಾ ಇರಲಿಲ್ಲ ಇದಕ್ಕೆ. ಸೊ ಸಂಹವ್ ನಿಮ್ಮ ಸಪೋರ್ಟ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಈಗ ಟೆನ್ ಡೇಸ್ ವೀಡಿಯೋ ಮಾಡಿ ಹಾಕಿದ್ದೀನಿ, ಈಗ ನಿಮ್ಮ ಸಪೋರ್ಟ್ ಇತ್ತು ಅಂದರೆ ಡೈಲಿ ಬ್ಲಾಗ್ಸ್ ಬರ್ತಾ ಇರುತ್ತೆ. ಸೊ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟೇ ಆಯ್ತು. ಇಂಟ್ರೊಡಕ್ಷನ್ನು ಒಂಥರ ಇಂಟ್ರೊಡಕ್ಷನ್ ಅಂತ ಅಂದ್ಕೊಳ್ಳಿ. ಸೊ ಫ್ಯೂಚರಲ್ಲಿ ಒಳ್ಳೆ ಒಳ್ಳೆ ವ್ಯೂಸ್ ಬಂತು, ಚೆನ್ನಾಗಿ ರೆಸ್ಪಾನ್ಸ್ ಬಂತು ಅಂದರೆ ಫ್ಯಾಮಿಲಿನೆಲ್ಲ ಇಂಟ್ರೊಡಕ್ಷನ್ ವೀಡಿಯೋ, ಇನ್ನೊಂದು ಇಂಟ್ರೊಡಕ್ಷನ್ ವೀಡಿಯೋ ಮಾಡಿ ಫ್ಯಾಮಿಲಿನೆಲ್ಲ ಪರಿಚಯ ಮಾಡಿಕೊಡ್ತೀನಿ ಗೈಸ್. ಈ ವೀಕ್ ಈ ವೀಕೆಂಡ್ ಮತ್ತು ನೆಕ್ಸ್ಟ್ ವೀಕಲ್ಲಿ ಒಳ್ಳೆ ಒಳ್ಳೆ ವೀಡಿಯೋಸ್ ಬರುತ್ತೆ, ಟ್ರಾವೆಲ್ ವ್ಲಾಗ್. ಸೊ ಮಿಸ್ ಮಾಡ್ದಿರ ವ್ಲಾಗ್ಸ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ವೀಡಿಯೋ ಬರೋವರೆಗೂ ಕಾಯ್ತಾ ಇರಿ. Until then, bye bye from Nivedita. Bye.